Ready, one two three start. Hey guys, welcome back.
Hi guys, welcome back. So guys, ಇವಾಗ ಟೆರೆಸ್ಗೆ ಬಂದಿದೀವಿ, ಒಂದು ಹೊಸ ಗೇಮ್ ಆಡೋಣ ಅಂತ ಹೇಳ್ಬಿಟ್ಟು. ಈ ಗೇಮ್ಸ್ ಬಲೂನ್ಸ್ ತಗೊಬಂದಿದ್ದಾರೆ.
ಒಂದಷ್ಟು ಬಲೂನ್ಸ್ ಎಲ್ಲ ತಗೊಂಡ್ ಬಂದಿದ್ದೀವಿ.
ಏನ್ ಗೇಮ್ ಅಪ್ಪ?
ಬಲೂನ್ಸ್ ಅಲ್ಲಿ ಇವತ್ತು ಏನೋ ಗೇಮ್ ಆಡಿಸ್ತಾ ಇದ್ದಾಳೆ ನಮ್ಮ ಪೂಜಾ. ಎಲ್ಲರೂ ಆಡ್ತೀವಿ ಅಲ್ಲ ಪ್ರಗತಿ, ನೀನ್ ರೆಡಿನಾ?
ರೆಡಿ ಪ್ರಗತಿ? ಆಲ್ರೆಡಿ ಎಲ್ರಿಗೂ ಐಡಿಯಾ ಇದೆ ಏನ್ ಗೇಮ್ ಅಂತ, ಒಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಗೈಸ್. ಸೊ ಇಷ್ಟು ಬಲೂನ್ಸ್ ಇದೆ ಅಲ್ಲ, ಅಲ್ಲಿ ವಾಟರ್ ತುಂಬಿಸಿಕ್ಕಿರೋ ಒಂದಷ್ಟು ಬಲೂನ್ಸ್ ಇದೆ. ಸರಿಯಾಗಿ ಇಟ್ಕೊಮ್ಮ.
ನೋಡಿ, ವಾಟರ್ ಅಲ್ಲಿ ಎಲ್ಲ ನೆನ್ಸೋಣ ಅಂದ್ಬಿಟ್ಟು ಕರ್ಕೊಂಡ್ ಬಂದಿದ್ದಾರೆ.
ಇವತ್ತು ಫುಲ್ಲು ನೆನ್ಸೋಣ ಎಲ್ರು ಅಂತ ಹೇಳ್ಬಿಟ್ಟು ಈ ತರ ಪ್ಲಾನ್ ಮಾಡಿದೀರಿ ಗೈಸ್, ಓಕೆನಾ?
ಹಾಕು ಕ್ಯಾಚ್ ಫೋನು.
ಇದು ಇಲ್ಲಿ ಕೆಳಗಡೆ ಒಬ್ರು ಕುತ್ಕೊಂಡಿರ್ತಾರೆ, ಸ್ವಲ್ಪ ಸೈಲೆಂಟ್ ಆಗಿರ್ರಿ,
ಹೇಳು, ನಾನು ಹಂಗೆ ಇರ್ಬೇಕು.
ಡಿಸ್ಟರ್ಬ್ ಮಾಡ್ಬೇಡ್ರಿ, ಓಕೆನಾ? ಇವಾಗ ಸೇಮ್ ಸೇಮ್ ಕಲರು, ಕೆಳಗಡೆ ಇಲ್ಲಿ ಒಬ್ರು ಕುತ್ಕೊಂಡಿರ್ತಾರೆ, ಹಿಂದ್ಗಡೆ ವಾಟರ್ ಬಲೂನ್ ಇಟ್ಕೊಂಡು ನಿಂತ್ಕೊಂಡಿರ್ತಾರೆ ಒಬ್ರು. ಕುತ್ಕೊಂಡಿರೋರೊಬ್ರು, ನಿಂತ್ಕೊಂಡಿರೋರೊಬ್ರು, ಕನ್ಫ್ಯೂಸ್ ಆಗ್ಬೇಡ್ರಿ
ಸೇಮ್ ಸೇಮ್ ಕಲರ್ ಬಂತು ಅಂದ್ರೆ ಪಟ್ ಅಂತ ನೀರು ಒಡೆಯೋದು.
ಅಷ್ಟೇ.
ಪಿನ್ನ ಸೂಜಿ.
ಇಲ್ಲ, ಐತೆ ನನ್ನ ಹತ್ರ.
ಪಿನ್ನ ಐತೆ ಮಾತ್ರ, ಓಕೆನಾ? ಇದು ಗೇಮ್ ಗೈಸ್. ಸೊ ನೋಡೋಣ ಯಾರ್ಯಾರಿಗೆ ಎಷ್ಟೆಷ್ಟು ಬಲೂನ್ಸು, ಯಾರು ನೆಂದೆ ನೆನಿದಿರ ಇರ್ತಾರೆ ನೋಡೋಣ.
ಬೇರೆ ಕಲರ್ ಬಂದ್ರೆ ವಿನ್ನು, ಇಲ್ಲ ಅಂದ್ರೆ
ನೆಂದ ಮೇಲೆ ಯಾರಿಗಾದ್ರೂ ಹೆಲ್ತ್ ಇಶ್ಯೂ ಆದ್ರೆ ನಮಗ್ ಗೊತ್ತಿಲ್ಲ, ಅವ್ರ
ಅವ್ರವ್ರ ರೆಸ್ಪಾನ್ಸಿಬಲ್,
ಆಯ್ತಾ ಪ್ರಣತಿ?
ನಾವ್ ಯಾರನ್ನೂ ಫೋರ್ಸ್ ಮಾಡಿಲ್ಲ ಗೇಮ್ಗೆ.
ಹಾ, ನೆಗಡಿ
ಮತ್ತು ನಾನು ಆಡಲ್ಲ.
Ready Pragathi?
ಕೆಮ್ಮು
You shut up and come, ನಿನ್ಗೆ ಏನಾದ್ರೂ ಪರವಾಗಿಲ್ಲ ಬಾ,
ಬಾ, ನೀನೇ ಫಸ್ಟ್ ಬಾ.
ಓಕೆನಾ?
ಬಿಸಿನೀರು ಹಾಕೋಬೇಕಾಗಿತ್ತು.
ಪಗಲ್ಕೋಟೆ.
ಇನ್ನ ಕೋಲ್ಡ್ ವಾಟರ್ ಹಾಕೊಬೇಕಾಯ್ತು, ಐಸ್ ಗಡ್ಡೆ ಒಂದೆರಡು.
ಅಲ್ಲ ನೋಡಿ ಗೈಸ್, ಬಿಸಿನೀರು ಹಾಕೊಬೇಕಾಗಿತ್ತಂತೆ. ಸೋಲಾರ್ ಇಂದ ಎತ್ಕೊ ಬರ್ತೀನಿ ಇರು ಇವಾಗ ಹೋಗಿ.
ಹ್ಮ್ ಏನು ಬೆಚ್ಚಗಿರೋ ನೀರು ಹಾಕಿದ್ರು ಆಗಿರೋದು.
ಸೋಲಾರೇ ಇಲ್ಲ, ಹೆಂಗಾಗ್ತೀಯಾ?
ಇವ್ರಿಗೆಲ್ಲ ಐಸ್ ವಾಟರ್ ಹಾಕ್ಬೇಕು Priya, ice
ಓಕೆ ಕಮ್
ice ನಮಗ್ ಚಳಿ ಚಳಿ ಚಳಿ, ನಮ್ ಬಾಡಿ ತಡಿಯಲ್ಲ.
water correct. Okay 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 fine. ಬನ್ನಿ ಗೈಸ್, ಗೇಮ್ ಸ್ಟಾರ್ಟ್ ಮಾಡೋಣ.
ನಮ್ ಪೂಜೆಗೆ
ಕ್ಲೆಪ್ಸ್ ಹಾಕ್ ಬನ್ರಿ, ಯಾರು ಫಸ್ಟ್ ಅಂತ.
ಪಿಂಕ್ ಹಾಕು. ಅಡ್ಡ ಬಂತು.
ಅಕ್ಕನ ಒಳ పెట్టుకో.
ರೌಂಡ್ ಬಲೂನ್ ಆಗ್ಬಿಟ್ಟು, ಬಲೂನ್ ಆಗ್ಬಿಟ್ಟು.
ಈ ಕಡೆ ಕ್ಲೆಪ್ಸ್ ಹಾಕ್ರಿ, ಯಾರು ಫಸ್ಟ್ ಸೆಕೆಂಡು ಅಂತ.
ಅಯ್ಯೋ,
ಬಾರೋ.
ಬಾರೋ.
ಹಂಗೇನಿಲ್ಲ ಪೂಜಾ, ಯಾರೊಬ್ರು
ಓ, ಈ ಗೇಮಲ್ಲಿ ಚೆನ್ನಾಗಿರುತ್ತೆ, ಸುಮ್ಮನೆ ಇರು.
ಡುಮುಲ್ ಡುಮುಲ್ ಡುಮುಲ್.
ನಾವು ಮೂರು ಜನ.
ಯಾರು ಇಲ್ಲ, ಸಿಂಗಲ್ ಸಿಂಗಲ್ ಆಗಿ ಹೋಗ್ಬೇಕಣ.
ಫಸ್ಟು
ಒಂದು ಫಸ್ಟ್ ಪ್ರಗತಿ, ಒಂದು, ಎರಡು,
ಸೆಕೆಂಡ್.
ಅಯ್ಯೋ ಹೋಯ್ತು. ಮೂರು
ಇಲ್ಲ, ನಾನು ಹಾಕ್ತೀನಿ. ಯಾರು ನನ್ನ ಥರ ಹಾಕ್ತಾರೋ ಅವರೇ ಫೋರ್ತ್.
ನಾಲ್ಕು, Last.
last Priya. Okay guys, ಯಾರು ಫಸ್ಟು? ಪ್ರಗತಿ ಅಲ್ಲ?
ಹ್ಞೂ, ಇದು ಒಂದು ನಿಮಿಷ ವಿಡಿಯೋ ಸೆಟ್.
ಅದ್ ಹತ್ರ ಇಕ್ಕೋ ಅಕ್ಕ ಬಕೆಟು.
Okay, All the best Pragathi.
ಓಕೆನಾ? Okay, select ಮಾಡಿ ಯಾವ್ದಾನ ಒಂದು colour.
Wrong.
Wrong. Next second ಯಾರು? ಸೇಮ್ ಕಲರ್ ಬಂದಿಲ್ಲ.
ನಾನು
ಹಾ,
ಸೆಕೆಂಡ್
ಸೆಕೆಂಡ್ ನಾನು.
ಓಕೆ, ಸೆಲೆಕ್ಟ್ ಮಾಡಮ್ಮ ಕಲರು.
ಇನ್ನ ಇಲ್ಲೇ ಆಯ್ತು ನೋಡು.
ಕೈಯೆಲ್ಲ ಇದು ಮಾಡು. ಶಬಾಷ್! ನೀನೇ ತಿರ್ಕೊಂಡು ನೋಡಿ ಯಾವ ಕಲರ್ ಐತೆ ಅಂತ.
ನನ್ನ ಹೋಯ್ತಿಲ್ಲ ಅಲ್ವೇ?
Next next
Ready, one two three. ಎತ್ಕೋ ಪೂಜಾ.
ಒಂದ್ ನಿಮಿಷ. ರೆಡಿ, ಸೆಲೆಕ್ಟ್ ಮಾಡೋ. ಶೀಟ್,
Congratulation brother.
ಇವಾಗ ನಾನೇ ತಗೋ.
ಅವ್ರು
ಪೂಜಾ ನೆನ್ಸ್ಬೇಕು.
ನಡೀತಿ ಬಿಡವ.
ಸ್ಟಾರ್ಟ್.
ಹ್ಮ್
ಸೆಲೆಕ್ಟ್ ಮಾಡ್ಲಾ?
ಎತ್ಕೋ.
ಅಯ್ಯೋ, ಜಸ್ಟ್ ಮಿಸ್. ನೆಕ್ಸ್ಟ್ ನೀನೇ ಕುತ್ಕೋ ಹಂಗೆ.
ಪ್ರಗತಿ.
ಆಗ್ಲಿಲ್ಲ.
ಹಾಂ, ಇಲ್ಲ ಇಲ್ಲ.
ಇನ್ನೇನು?
ಏ, ನಾನು ಬಿತ್ತನ ಅನ್ಕೊಂಡಲ್ಲೋ.
ಸ್ಟಾರ್ಟ್.
ಕಲರ್ ಸೆಲೆಕ್ಟ್ ಮಾಡು ಪ್ರಿಯಾ. ನೀರಲ್ಲಿ ನೆನೆಯೋದೇ ತಾನೇ, ತಿರ್ಗಿ ನಿಂತೆ ಬಿಡು. ಸೆಲೆಕ್ಟ್ ಮಾಡು ಪ್ರಗತಿ.
ಶಾರ್ಟ್ಸ್ಗೆ
ಆರೆಂಜ್. Okay, safe. ಬರ ಗೊತ್ತಮ್ಮ.
ಆಫ್ ಮಾಡಿ ಎಡಿಟ್ ಮಾಡಕ್ ಕಷ್ಟ ಆಗುತ್ತೆ. ಹೋಗು ನೀನು, ನಿಮ್ಮಮ್ಮ ತೋರ್ಸು.
ಇಲ್ಲೆಲ್ಲ ನೆಂದೋಯ್ತು.
ಪಿನ್ನಲ್ಲಿ.
ಕುತ್ಕೋಬೇಕು. One two three start.
ಹ್ಞೂ.
Wow, super. ಹೊಡಿ ಹೊಡಿ.
ಪಿನ್ನ ಕೊಟ್ರು.
ಪಿನ್ನ ಎತ್ಕೋಬೇಕು ತಾನೆ.
ಏನೋ ನಾನು ತೋರ್ಸೋ ಕಲರ್ ಎತ್ಕೊಂತೀನಿ ನೀನು.
ಏಯ್ ಹೊಡಿಯೋ ಹಂಗೆ. ನಾನು ಎಲ್ಲಿಟ್ಟು ಪಿನ್ನ ಗೊತ್ತಿಲ್ಲ.
ಇಲ್ಲೇ ಸಿಗ್ತಾ ಬಿಡು.
ಏ, ಹಿಂಗ್ ಮಾಡ್ದೆ ಚೆನ್ನಾಗಿರಲ್ಲ.
ನಾನು ಹೊಡಿತೀನಿ.
ಪೂಜಾ.
ಅಲ್ಲ, ಹಿಂಗ್ ಮಾಡ್ದೆ ಚೆನ್ನಾಗಿರಲ್ಲ.
ಇನ್ನೆಂಗ್ ಮಾಡ್ಬೇಕಂತ ಕೇಳ.
ಇನ್ನೇನ್ ಮಾಡ್ಬೇಕೆಲ್ಲ?
ಈಗ
ನೀವೇ ಐಡಿಯಾ ಕೊಟ್ಟಿದ್, ನಾವ್ ಯಾರಿದ್ದಂಗ
ಹಾ,
ತೋರ್ಸಿದ ತಕ್ಷಣ ಹಂಗೆ ಹೊಡಿಬೇಕು ತಾನೆ.
ಅದಾ?
ಇವರು ಲೇಜಿ ಮಾಡ್ತಾ ಇರೋದು.
ಪಿನ್ನ ಸಿಕ್ಕಿಲ್ಲ, ನಾನೇನ್ ಮಾಡಿ?
ನೀನ್ ಎತ್ಕೊಂಡು ಹೋಗ್ಬೇಕು ತಾನೆ.
ಲಕ್ಷ್ಮಿ
ನೆಕ್ಸ್ಟ್ ಯಾರು?
ನನ್ನಿಂದ ಯಾರು?
ಪಿನ್ನ ಎತ್ಕೊಂಡಿದ್ಯಾ?
ನಾನು ಪ್ರಿಯಾಂಕಾ ಇಬ್ರೇ.
ಸ್ಟಾರ್ಟಾ?
ರೆಡಿ, ಒನ್ ಟು, ಎತ್ಕೋ ಪೂಜ್, ಸ್ಟಾರ್ಟ್.
ಓ ಮೈ ಗಾಡ್,
ಬಚಾವ್.
ಯಾರು ಪ್ರಿಯಾ? ಹಂಗೆ ಬಾ ನೀನು.
ನಾನೇ ಜಾಸ್ತಿ ನಿಂದಿರೋದು. ಓಹ್, ಎರಡ್ ಸರಿ ಚಳಿ ಆಗ್ತೈತೆ.
ಓಕೆನಾ? ಹಾ, ಓಕೆ. ಅಲ್ವಾ
ಏನ
ಪ್ರಿಯಾ?
ಈ ಕ್ಯಾಮ್ರಾ ಆನ್ ಮಾಡಿಲ್ಲ.
ಆನಲ್ಲಿ ಐತಿ.
ನೀನ್ ಹಿಡ್ಕೊಂಬ, ಬಲೂನ್ ಹಿಡ್ಕೊಳ್ಳೋದೇ ಕಷ್ಟ ನಿನ್ಗೆ. ನಾನು ಹೊಡಿತೀನಿ ರೀ.
ಏ ನೋಡ್ಕೊಂಡ್ಲು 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 ನೋಡ್ಕೊಂಡ್ಲು.
ಏ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಚೇಂಜ್ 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 ಚೇಂಜ್.
ಪಿನ್ನ ಅವಳ ಕೈ ಕೊಡೆ.
ಇರು, ಬಲೂನ್ ಎತ್ಕೊಳಕ್ಕೆ ಆಗಲ್ಲ ಪಾಪ.
ಮುಂದೆ ಮುಂದೆ ತಿರ್ಗ್ಬೇಕು.
ಏ ನೋಡ್ಕೊಂಡ್ಬಿಟ್ಲು.
ನೋಡ್ಕೊಂಡ್ಲು ನೋಡ್ಕೊಂಡ್ಲು.
ಏ ಕಣ್ಮುಚ್ಚು ಪ್ರಿಯಾ. ಓಕೆ, ಚೂಸ್ ಮಾಡಪ್ಪ ಕಲರ್.
ತಲೆ ಮೇಲೆ ಕರೆಕ್ಟಾಗಿ ಇಟ್ಕೊ ನೀನು. ಹ್ಮ್, ಚೂಸ್ the colour.
ಅಲ್ಲ ಬಿಡು, ಸೇಫ್ ಹಾಕ್ಬಿಡು. ನೆಕ್ಸ್ಟ್ ಯಾರು? ಪ್ರಗತಿನೇನಾ?
ವೇಟ್ ವೇಟ್, ಇವಾಗ ಬೇರೆಯವರು ಹೋಗ್ತೀನಿ. వాళ్ళ ಓಕೆ, వాళ్ళ ರೊಟೀನ್ ಬೇರೆಯವರು ಹೋಗ್ಬೋದು. ಹೋಗ್ ನೀನು, ನೀನ್ ಕುತ್ಕೋ, ನೀನ್ ಕುತ್ಕೋ.
ಕುತ್ಕೋ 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 ಕುತ್ಕೋ, ನೀನ್ ಕುತ್ಕೋ, ನೀನ್ ಕುತ್ಕೋ.
ಯಾರ್ಗ್ ಬೇಕಂದ್ರೆ ಅವ್ರು ಹೋಗ್ತಾ ಇರ್ಬೋದು.
ಓಕೆ, ರೆಡಿ? ಹಾ, ಸೆಲೆಕ್ಟ್ ಮಾಡು.
Very good. ಏ ನಾನಿನ್ನ ಮುಟ್ಲೇ ಇಲ್ಲ, ಎತ್ಕೊಂಡು ತೋರ್ಸ ಇಲ್ಲ.
ಅಯ್ಯೋ, చూపించు కదా.
ಪ್ರಿಯಾಂಕಾಗ ಇನ್ನೊಂದ್ಸರಿ ಹೊಡಿಬೇಕು.
ನೋಡೋ, ಸುಮ್ ಸುಮ್ನೆ ನಾನ್ ತೋರ್ಸಿದ್ರೇನೋ ಅನ್ಕೊಂಡೆ.
ನಾನು ಇನ್ನ ಹಿಂಗೆ ಎತ್ಕೊಂತ ಇದೀನಿ, ಕಲರ್ ಹಿಂಗ್ ತೋರಿಸ್ಲೇ ಇಲ್ಲ.
నువ్వెల్లోనే ముట్టుకోవా.
ಬಾ, ನಿನ್ಗೆ ಇವಾಗ.
ಏ ಓಕೆ
ನೀನೇ.
Okay okay.
ಹಾ, ಚೂಸ್ ಚೂಸ್. ಅಯ್ಯೋ ಅಯ್ಯೋ.
So beautiful, so elegant, just looking like a wow.
ಚಳಿ ಚಳಿ ಆಗ್ತಾಯ್ತು.
ಆಫಲ್ಲಿ ಐತೆ.
Right or left?
Right.
ಬಾ ಬಾ ಬಾ, ಇಲ್ಲ ಬಾ ಪ್ರಿಯಾಂಕಾ ಇವಾಗ ಇಂದಳ ಮಾಡ.
ನಾನು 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 ಮಾಡಲ್ಲ.
ಏಯ್ ನಾನು ಯಾರು ಕೊಡ್ತೀನಿ.
ಅಮ್ಮ, ಎಷ್ಟು ಕಿವಿಗಾಸಿದ್ದೀನಿ ನೋಡ್ದ. Okay,
Ready?
Right or left?
Left.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
Okay,
Okay ready.
Right or left?
Right.
ಮತ್ತೆ ಬರ್ರಿ ಹಂಗೆ, ಬರ್ರಿ ಬರ್ರಿ.
ಪ್ರಗತಿ, ಚಳಿ ಆಗ್ತಾ ಉಂಟು ನಂಗೆ, ಚಳಿ ಆಗ್ತಾ ಉಂಟು.
Right or left ಹೇಳು. ಬಿದ್ದೇ ಇಲ್ಲ ಸ್ವಲ್ಪ.
Priyanka ನಡಿ ಹಂಗೆ ನೀನು.
ಮಾ, ನಾ ಅಮ್ಮ ಬಂದಿಲ್ಲ ಇನ್ನ.
ಬತ್ತೀಯಾ?
ಬಾ.
Right or left?
ರಾಧಾನು ತೆಲುಗು.
ಹಾ, ರೈಟ್. ಏ, ಚೇಂಜ್ ಮಾಡ್ಕೊ,
ಬರೀ ಇಂಥದೆಯಾ.
ಚೇಂಜ್ ಮಾಡ್ಕೊ. ನಾನು ಮತ್ತೆ ವಿಡಿಯೋ ನೋಡ್ತೀನಿ.
ಚೇಂಜ್ ಮಾಡಿದ್ಲು, ಚೇಂಜ್ ಮಾಡಿದ್ಲು.
ಹಾ,
ಹೌದಾ? ಪಿನ್ ಕೊಡು. ಸ್ಟಾರ್ಟಾ?
ಓಡು ಓಡು ಪ್ರಗತಿ, ಬಾ, ಡ್ರೆಸ್ ಚೇಂಜ್ ಮಾಡೋಗ್ ಸಾಕಿನ್ನ, ಚಳಿ ಆಗುತ್ತೆ, ಹೋಗು
Right or left?
ಹೋಗು, ಆಗೋಯ್ತು, ಹೋಗು ಬೇಗ.
ಲೆಫ್ಟ್.
Super.
Come come next.
ಹೋಗಮ್ಮ ಹೋಗಮ್ಮ ಹೋಗಮ್ಮ.
ಪ್ರಗತಿ ಪ್ರಗತಿ ಪ್ರಗತಿ
ನಮ್ಮ ಅಮ್ಮನ ಎಳ್ಕೊಳ್ರ,
ಪ್ರಗತಿ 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 ಏ ಪ್ರಗತಿ ಪ್ರಗತಿ, ನೀನು ಹೋಗು, ನಾನು
ಯಾರೋ ಒಬ್ರು ಬರ್ರಿ.
ಎಳ್ಕೊಂಡೋಗ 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 ಅಷ್ಟೇ.
ಹೊಡಿಯೋದೊಂದೇ ಕಷ್ಟ.
ನಾನು ಹೊಡಿತೀನಿ. ಅಯ್ಯೋ,
ನನಗೆ ಅವಾಗಲೇ ಓಡಿಸ್ಕೊ, ಬರೀ ನಾನು ಓಡಿಸ್ಕೋದೆ, ಹೊಡಿಯೋಕೆ ಯಾರಿಗೂ ಚಾನ್ಸ್ ಕೊಡ್ತಲ್ಲ ಹೋಗ್ರ.
Right or left?
Right. ಏ ಸುಳ್ಳು ಇದೆಲ್ಲ ಮಾಡಿ ಸುಳ್ಳು, ನಂಗೆ ಗೊತ್ತು, ಇಬ್ಬರಿಗೂ ಹಂಗೆ ಮಾಡ್ದ.
ಪ್ರಿಯಾಂಕಾ
ನಾನಾ?
ಹ್ಞೂ
ನೀನ್ ಆಗಿಲ್ಲ ಅಕ್ಕ, ಬಾ.
ಹ್ಞೂ
ಕೊಡು. ಹೆಂಗಿದ್ರು ಬೀಳುತ್ತೆ ಇವಾಗ. ರೈಟ್ ಅಂದ್ರೆ ಯಾವ್ದೋ ಒಂದು ಯಾ
Right or left?
ಮಿಡಲ್.
ರೈಟ್ ಆರ್ ಲೆಫ್ಟ್ ಹೇಳು. ಲೆಫ್ಟ್.
ತಗೋ.
ಫುಲ್ ಸ್ನಾನ ಇವತ್ತು ಎಲ್ರಿಗೂ.
ಆಗೋಯ್ತಾ?
ನಡಿ ನೀನ್ ಹಂಗೆ.
ಗೌತಮ್ ಹೊಡಿಯೋಣ ಅಂತ ಹಾಕೊಂಡವನು.
ಸಾಕಲ್ಲ.
Right or left?
Right ನೋಡಲ್ಲ.
ನೋಡ,
ಹೆಂಗ್ ಹೊಡಿತೀಯ?
ಹ್ಮ್.
ಲಾಸ್ಟ್ ಇನ್ನೊಂದು ಬಲೂನ್ ಐತೆ.
ಗೌತಮ್, ನಾನ್ ನಡೀತೀನಿ ಗೌತಮ್ಗೆ.
ಏ ಇರು, ನೀನ್ ಹಂಗೆ ಹೊಡ್ಕೊಳ್ಳೋದಲ್ಲ ಅಲ್ಲಿ.
ಯಾರ್ದು ಯಾರ್ದು ಯಾರ್ಗನ
ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ,
ಮತ್ತೆ ನಾನು ಎತ್ಕೊ ಬರ್ತೀನಿ,
ಬೀಳುತ್ತೆ ಯಾರ್ಗನ
ಹೊಡಿಯೋದ್ ಬೇಡ ಇರು, ಹೊಡಿಯ ಒಂದ್ ನಿಮಿಷ, ಹೌದು ಹೊಡಿಯೋದ್ ಬೇಡ.
ನಾನು ಎತ್ಕೊ ಬರ್ತೀನಿ.
ಕ್ಯಾಚ್ ಹಾಕ್ರಿ, ಅದೊಂದು ಗೇಮ್ ಆಗ್ಬಿಡುತ್ತೆ.
ಅಂತ
ಇಟ್ಕೊಬೇಕು.
ಅದ್ ಕೆಳಗಡೆ ಹೋದ್ರೆ ಏನ್ ಮಾಡ್ತೀಯ? ಗೊತ್ತು ಕೊಡು, ಗೊತ್ತು
ಹೊಡ್ದೋಗಲ್ಲ ನೋಡು.
ಕೆಳಗಡೆ ಬೇಡ, ಆ ಕಡೆಗೆಲ್ಲ.
ಗೊತ್ತು ಕೊಡು.
ಅಯ್ಯೋ, ಇರು ಇರು ಇರು.
ಓ
ನೀನೇ ತಾನೇ ಲಾಸ್ಟು. ಬಂದ್ಬಿಡು ಗೊತ್ತು,
ಪ್ರಗತಿ ಓಡು, ಚಳಿ
ನಾನಲ್ಲ
ಮೋಸ ಮಾಡ್ಬಿಡು.
ಬರ್ತಿದೆ, ಓಡು.
ನಾನಲ್ಲ.
ಚಳಿ ಆಗ್ತಾ ಇಲ್ಲ ನಿಂಗೆ?
ಓಡಿ.
ಚೇಂಜ್ ಮಾಡ್ಕೊಂಡ್ ಹೋಗು.
ಹೆಂಗಿದ್ರು ಹೊಡಿತೀರಾ?
ಕುತ್ಕೊಂಡ್ಬಿಡು ನೀನು ಒಂದ್ಸರಿ, ಕುತ್ಕೊ.
ಹೊಡ್ಬೇಡ, ಬೇಡ ಬೇಡ.
ಮುಂದ್ ಹೊಡಿಬೇಕು.
ಇಲ್ಲ ಗೊತ್ತು, ನೀನ್ ಕರೆಕ್ಟಾಗಿ ಚೂಸ್ ಮಾಡಿದ್ದೆ ಪಕ್ಕ.
ರೈಟ್.
ಫಿನಿಶ್ ಫಿನಿಶ್ ಗೈಸ್, ಇವಾಗ ಗೇಮ್ ಎಲ್ಲ ಮುಗ್ದಿದೆ, ಎಲ್ಲರೂ ನೆಂದಿದ್ದೀವಿ.
ಚಳಿ ಚಳಿ ಆಗ್ತಾ ಇದೆ.
ಕರೆಕ್ಟಾಗಿ ಚೂಸ್ ಮಾಡಿದ್ರು, ರಾಂಗ್ ಆಗಿ ಚೂಸ್ ಮಾಡಿದ್ರು, ಎಲ್ರಿಗೂ ಬಿತ್ತು ಬಲೂನ್ಸ್ ಒಟ್ಟಿನಲ್ಲಿ.
ಎಲ್ರು
ಅಲ್ಲಲ್ಲಲ್ಲಲ್ಲಲ್ಲ.
ಫಸ್ಟ್ ಸ್ಟಾರ್ಟ್ ಮಾಡಿದ್ ಗೌತು.
ಮೋಸ ಮಾಡ್ಬಿಟ್ರಿ ಅವರು.
ಗೌತನೇ ಅವರಿಂದ ಎಲ್ರು ಕಲ್ತ್ಕೊಂಡ್ರು, ಎಲ್ರು ಮಾಡಿದ್ರು ಅಷ್ಟೇ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ
ಒಂದಿಲ್ಲ ಕರೆಕ್ಟಾಗಿ.
ಬಾ ಎಲ್ಲರೂ ಬಾಯ್ ಹೇಳು, ಬಾಯ್ ಹೇಳ್ರಿ ಎಲ್ರು.
ಬಾ.
ಬಾಯ್.
ಟಾಟಾ.
ಇದೇ ತರ ವಿಡಿಯೋಸ್ಗೋಸ್ಕರ.
ಸಾಕು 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 ಸಾಕು, ಬಿಡ್ಕೊಂಬೇಡ ಬಿಡ್ಕೊಂಬೇಡ.
ಸ ಸ.